ಇವತ್ತಿನ ಸ್ನ್ಯಾಕ್ಸ್ ಬಂದು ಪಾನಿಪುರಿ. ಪಾನಿಪುರಿಗೆ ಬೇಕಾಗಿರೋದು ಎರಡು ಟೊಮೊಟೊ, ಎರಡು ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿರೋದು. ನಾವೊಂದು ಆರು ಜನಕ್ಕೆ ಬೇಕಾಗಿರೋಷ್ಟು ಮಾಡ್ಕೊಂಡಿದ್ದೀವಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು.
ಅರ್ಧ ಬಟ್ಲು ಪೊಂಗಲ್ ಇರೋದು ತಳದೋಗೈತೆ ಅದು.
ಇದು ಆಲೂಗಡ್ಡೆ ಸ್ಮ್ಯಾಶ್ ಮಾಡಿ ಬೇಯಿಸ್ಕೊಂಡು ಸ್ಮ್ಯಾಶ್ ಮಾಡಿ ಉಪ್ಪು ಖಾರ ಕೊತ್ತಂಬರಿ ಸೊಪ್ಪು ಹಾಕಿರೋದು.
ನೆನ್ನೆಯಿಂದ ಅದೇ ಕುಕ್ಕರಲ್ಲಿ ಬಿಟ್ಟವ್ರೆ.
ಇದು ಗ್ರೀನ್ ಚಟ್ನಿ, ಇದು
ಪುದೀನ ಗಮ್ಮತ್ತೈತೆ.
ಹ್ಮ್ ಭತ್ತ
ಆಪ್ಷನಲ್ಲು, ಬೇಕಾದವ್ರು ಮಾಡ್ಕೋಬೋದು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ರುಬ್ಬಿರೋದು.
ಹಂಗೆ ಹುಳ ಬಿಟ್ಟಿರ್ತಾವ.
ಇದು ಪಾನಿ. ಪಾನಿಗೆ ಓಂಕಾಳು, ಸೋಂಕಾಳು, ಒಂದು ಸ್ವಲ್ಪ ಒಂಚೂರು ಚಕ್ಕೆ, ಹುಣಸೆಹಣ್ಣು ರಸ ಹಾಕಿ ರುಬ್ಬಿಟ್ಕೊಂಡಿರೋಂಥದ್ದು. ಇದು ನೀವು ಮಾಡಿಟ್ಕೊಂಡ್ರೆ ಬೇಕಾದ್ರೆ ಎರಡು ಮೂರು ದಿನ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಹಂಗೇನೂ ಕುಡಿಬೋದು, ಕೆಮ್ಮು ನೆಗಡಿ ಶೀತ ಆಗಿದ್ದವರು. ಇದು ಸ್ವೀಟ್ ಪಾನಿ, ಹುಣಸೆಹಣ್ಣು ಬೆಲ್ಲ ಹಾಕಿ ಮಾಡಿಟ್ಕೊಂಡಿರೋದು. ಇದು ಮಿಕ್ಸ್ಚರು, ನಾವು ಸೇವ್ ಇಟ್ಕೊಂಡಿಲ್ಲ, ಮಿಕ್ಸ್ಚರ್ ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಸೇವ್ ಆದರೆ ಹಂಗೆ ಉಳಿದು ಬಿಡುತ್ತೆ, ಮಿಕ್ಸ್ಚರ್ ಆದರೆ ಉಳಿದ್ರೂ ತಿನ್ಬೋದು ಅಂತ. ಮೊಸರು ತೊಗೊಂಡಿದ್ದೀವಿ. ಮೊಸರು ಏನಕ್ಕೆ ಅಂದರೆ ನಾವು ಎರಡು ಥರದ ಬೇಲ್ಪುರಿ ಮತ್ತು ಪಾನಿಪುರಿ ಎರಡು ಮಾಡೋಣ ಅಂತ ತಗೊಂಡು ಇಟ್ಕೊಂಡಿದ್ದೀವಿ. ಇಲ್ಲಿ ಬಂದು ನೋಡಿ, ಪಾನಿಪುರಿ ನಾವು ಅಂಗಡಿಲಿಂದ ತರಿಸಿಲ್ಲ, ಪಾನಿನೇ ಸಿ ಪೂರಿನೇ ಸಿಗುತ್ತೆ. ಅದು ಪ್ಯಾಕೆಟಲ್ಲಿ ನಾವು ಎಣ್ಣೆಗೆ ಹಾಕ್ಕೊಂಡು ಕರ್ದು ಕರಿದು ಮಾಡೋ ಅಂಥದ್ದು. ಅದನ್ನು ತಗೊಂಡು ಮಾಡಿಕೊಂಡ್ರೆ ತುಂಬ ಎಷ್ಟೊಂದು ಸ ನಾವು ಮಾಡ್ಕೋಬೋದು. ಒಂದು ಮೂರು ನಾಲ್ಕು ದಿನಕ್ಕೆ ಆಗೋಷ್ಟು ಮಾಡ್ಕೋಬೋದು. ಒಂದು ಅರ್ಧ ಕೆ ಜಿ ತೊಗೊಂಬಂದರೆ, ಅರ್ಧ ಕೆ ಜಿ ಏನಿಲ್ಲ, ಒಂದು ಅರವತ್ತು ರೂಪಾಯಿ ಅಷ್ಟೇ. ನಾವಿಲ್ಲಿ ಎರಡು ಥರದ್ದು ಮಾಡಿದ್ದೀವಿ. ಒಂದು ಪಾನಿಪುರಿ ನೋಡಿ, ಎಲ್ಲ ಐಟಮ್ಸು ಇಟ್ಕೊಂಡಿದ್ದೀವಿ ಒಂದು ಕಡೆ ಇಟ್ಕೊಂಡು. ಅದನ್ನೆಲ್ಲ ಎಲ್ಲನೂ ಪಾನಿಪುರಿ ಮತ್ತು ಸೇವ್ ದಹಿ ಪುರಿ ಅಂತ.
ಹ್ಮ್ ಹ್ಮ್.
ಪಾನಿಪುರಿಗೆ ನಾವು ಪಾನಿ ಹಾಕ್ಕೊಂಡು ತಿನ್ನೋದು. ನೋಡಿ, ಇಲ್ಲಿ ನಾವು ಅಂಗಡಿಗೆ ಹೋದರೆ ನಲ್ವತ್ತು ರೂಪಾಯಿಗೆ ಪ್ಲೇಟ್ ಕೊಟ್ಟು ತೊಗೊಂಡ್ರೆ ಒಂದು ನಾಲ್ಕೈದು ಕೊಡ್ತಾರೆ. ಇಲ್ಲಿ ನೋಡಿ ನಾವು ಎಷ್ಟೊಂದು ಇಟ್ಕೊಂಡಿದ್ದೀವಿ ಅಂತ. ಇದು ನೋಡಿ ಪಾನಿಪುರಿ, ಇದಕ್ಕೆ ಪಾನಿ ಹಾಕ್ಕೊಂಡು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ದಹಿ ಪುರಿಗೆ ಏನಿಲ್ಲ, ಮೊಸರೊಂದು ಆ್ಯಡ್ ಮಾಡ್ತೀವಿ ಅಷ್ಟೇ. ನೋಡಿ, ಇದು ಪಾನಿಪುರಿಗೆ ಈ ಥರ ಪಾನಿ ಹಾಕ್ಕೊಂಡು ತಿನ್ ತಿನ್ನೋದು. ದಹಿ ಪುರಿ ನೋಡಿ ಇಲ್ಲಿ ನಾವು ಇಷ್ಟು ಇಟ್ಕೊಂಡು ಒಂದು ಪ್ಲೇಟಿಗೆ ಇಷ್ಟು ಇಟ್ಕೊಂಡಿದ್ದೀವಿ, ಮೊಸರೊಂದು ಆ್ಯಡ್ ಮಾಡ್ತೀವಿ ಅಷ್ಟೇ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.